ಟೆಲಿಕಾಂ ಎಂಪ್ಲಾಯೇಸ್ ಅಂಡ್ ಅದರ್ಸ್ ಹೌಸಿಂಗ್ ವೆಲ್ಫೇರ್ ಟ್ರಸ್ಟ್ನ ಏಳನೆಯ ವಾರ್ಷಿಕೋತ್ಸವದ ಪ್ರಯುಕ್ತ ನಗರದ ಗಂಗಾನಗರದ ಬ್ಲೂ ಪರ್ಲ್ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಸ್ನೇಹಿತರು, ಹಿತೈಷಿಗಳು, ಹಲವು ಸಂಘಟನೆಗಳ ಮುಖಂಡರು, ವಿವಿಧ ಪಕ್ಷಗಳ ಮುಖಂಡರು ಪಾಲ್ಗೊಂಡು ವಾರ್ಷಿಕೋತ್ಸವದ ಸಂಭ್ರಮ ಆಚರಿಸಿದರು. ಇದೇ ವೇಳೆ ಟ್ರಸ್ಟ್ನ ಸಂಸ್ಥಾಪಕರಾದ ಸನ್ಮಾನ್ಯ ಶ್ರೀ ಎನ್ ನರಸಿಂಹಮೂರ್ತಿರವರು ಮಾತನಾಡಿ, ಟೆಲಿಕಾಂ ಎಂಪ್ಲಾಯೀಸ್ ಅಂಡ್ ಅದರ್ಸ್ ಹೌಸಿಂಗ್ ವೆಲ್ಫೇರ್ ಟ್ರಸ್ಟ್ನ ಏಳನೇ ವಾರ್ಷಿಕೋತ್ಸವ ಮತ್ತು ನನ್ನ ಜನ್ಮದಿನದ ಪ್ರಯುಕ್ತ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಮಧ್ಯಮ ವರ್ಗದ ಜನಸಾಮಾನ್ಯರಿಗೆ ಕಡಿಮೆ ದರದಲ್ಲಿ ನಿವೇಶನ ನೀಡೋ ಧ್ಯೇಯದೊಂದಿಗೆ ಎರಡು ಸಾವಿರದ ಹದಿನೇಳರಲ್ಲಿ ಟೆಲಿಕಾಂ ಎಂಪ್ಲಾಯೀಸ್ ಅಂಡ್ ಅದರ್ಸ್ ಹೌಸಿಂಗ್ ವೆಲ್ಫೇರ್ ಟ್ರಸ್ಟ್ನ ಸ್ಥಾಪಿಸಿ, ತನ್ಮೂಲಕ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ, ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಸಂಸ್ಥೆಯು ಬಡಾವಣೆ ನಿರ್ಮಿಸಿ ಕಡಿಮೆ ದರದಲ್ಲಿ ಜನತೆಗೆ ನೀಡೋ ಕಾರ್ಯವನ್ನು ಪ್ರಾಮಾಣಿಕವಾಗಿ ಕೈಗೊಳ್ಳುತ್ತಾ ಬಂದಿದೆ. ಜೊತೆಗೆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ, ಲೇಖನ ಪರಿಕರಗಳು, ಬ್ಲೇಸರ್ ಮತ್ತು ಯೂನಿಫಾರ್ಮ್ನಂತಹ ಸಾಧನ ಸಲಕರಣೆಗಳನ್ನು ಮಕ್ಕಳಿಗೆ ನೀಡೋ ಸೇವಾ ಕಾರ್ಯವನ್ನು ಸಹಾಯ ಮಾಡುತ್ತಾ ಬಂದಿದೆ ಎಂದರು. ಇದೇ ಸಂದರ್ಭದಲ್ಲಿ ಟ್ರಸ್ಟ್ನ ನಿರ್ದೇಶಕರಾದಂತಹ ಶ್ರೀಮತಿ ಜಯಮ್ಮ, ಶ್ರೀಮತಿ ಮಾಯಾಶ್ರೀ, ಸಾಹಿತಿ, ಕಾನೂನು ಸಲಹೆಗಾರ ಶ್ರೀ ಮಂಜುನಾಥ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆನಂದ್, ಮುನಿರಾಜು, ವೆಂಕಟೇಶ್, ಶ್ರೀನಿವಾಸ್, ಟ್ರಸ್ಟ್ನ ಮೈಸೂರು ಶಾಖೆಯ ಎಂಡಿ ವಸಂತ್, ಕುಣಿಗಲ್ ಮತ್ತು ನೆಲಮಂಗಲ ಶಾಖೆಗಳ ಸಿಬ್ಬಂದಿಗಳು ಸೇರಿದಂತೆ ಇನ್ನಿತರ ಗಣ್ಯರಿದ್ದು ಸನ್ಮಾನ್ಯ ಶ್ರೀ ನರಸಿಂಹಮೂರ್ತಿಯವರಿಗೆ ಜನ್ಮದಿನದ ಶುಭ ಹಾರೈಸಿದರು.
ಟೆಲಿಕಾಂ ಎಂಪ್ಲಾಯೀಸ್ ಅದರ್ ವೆಲ್ ಟ್ರಸ್ಟ್ ನಾಮಸ್ಯ ಸಹ ಕುಟುಂಬಸ್ಯ ಕ್ಷೇಮ, ಸ್ಥೈರ್ಯ, ಧೈರ್ಯ, ವಿಜಯ, ಅಭಯ, ಆಯುಃ, ಆರೋಗ್ಯ, ಐಶ್ವರ್ಯ, ಮಹದೈಶ್ವರ್ಯ ಅಭಿವೃದ್ಧ್ಯರ್ಥ ಮಹಾಲಕ್ಷ್ಮೀ ದೇವತಾ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವತಾ, ವರಹ ಸ್ವಾಮಿ ದೇವತಾ ಸಂಕಲ್ಪಿತ ಪೂಜಾ ಪೂರ್ವಕಃ ಪೂರಿ ಜಗನ್ನಾಥ ದೇವತಾಯ ನಮಃ, ರಾಘವೇಂದ್ರ ಸ್ವಾಮಿ ದೇವತಾಯ ನಮಃ ಸಂಕಲ್ಪಿತ ಪೂಜಾರ್ಥ ವ್ಯವಹಾರ ಸಿದ್ಧ್ಯರ್ಥ ಅತ ಶ್ರೀ ಮಹಾಲಕ್ಷ್ಮೀ ಪೂಜಾ ಮಾತರಿಷ್ಯೆ ನಮಃ. ಷೋಡಶಪೂಜಯಾಮಿ. ಲಕ್ಷ್ಮೀ ದೇವತಾಭ್ಯೋ ನಮಃ. ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಷೋಡಶಪೂಜಯಾಮಿ.
ಲಕ್ಷ್ಮೀ ದೇವತಾಭ್ಯೋ ನಮಃ. ಓಂ ಲಕ್ಷ್ಮೀ ನಮಃ, ಪ್ರಕೃತೆ ನಮಃ, ವೈಕೃತೆ ನಮಃ, ಓಂ ವಿದ್ಯೆ ನಮಃ, ಸರ್ವಾಭರಣವತೆ ನಮಃ, ಓಂ ಶುದ್ಧೇ ನಮಃ, ಓಂ ದುರ್ಗೆ ನಮಃ, ಓಂ ವಾಚೇ ನಮಃ, ಓಂ ಪದ್ಮಪ್ರಿಯೇ ನಮಃ, ಓಂ ಪದ್ಮಹಸ್ತೆ ನಮಃ, ಓಂ ಪದ್ಮಮುಖೇ ನಮಃ, ಓಂ ದಾಯ ನಮಃ, ಓಂ ಪುಣ್ಯಾಯ ನಮಃ, ಓಂ ಹಿರಣ್ಯಪ್ರಾಕಾರ್ಯ ನಮಃ, ಓಂ ಸಮರ್ಥನೆ ನಮಃ, ಓಂ ನಿತ್ಯೇ ನಮಃ, ಓಂ ಆದಿತ್ಯೇ ನಮಃ, ಓಂ ದೀಪ್ತೇ ನಮಃ, ಓಂ ಉದಾರಿಣೇ ನಮಃ, ಕಮಲೇ ನಮಃ, ಕಾಂತೆ ನಮಃ, ಓಂ ಕಾಂತೆ ನಮಃ, ಕಾಮಾಕ್ಷೇ ನಮಃ, ಕಮಲಸಂಭವೇ ನಮಃ, ಓಂ ಅನುಗ್ರಹೇ ನಮಃ, ಓಂ ಹರಿವಲ್ಲಭೇ ನಮಃ, ಓಂ ಬುದ್ಧೇ ನಮಃ.
ಅಂಗವಾಗಿ ಮತ್ತು ಅದನ್ನ ನನ್ನ ಹುಟ್ಟು ಹಬ್ಬದ ದಿನನೇ ಆಚರಣೆ ಮಾಡಬೇಕು ಅಂತ ನಮ್ಮ ಅಡ್ಮಿನಲ್ಲಿ ಎಲ್ಲ ಡಿಸೈಡ್ ಮಾಡಿ ಇವತ್ತೇ ಕೂಡ ಅದನ್ನ ಇಟ್ಕೊಂಡಿದ್ದಾರೆ. ಬಹಳ ಸಂತೋಷದ ದಿನ. ಹಾಗೆ ನಮ್ಮ ಏನು ಲೀಗಲ್ ಅಡ್ವೈಸರ್ ಮಂಜುನಾಥ್ ಅವರು ಹೇಳಿದ ಹಾಗೆ, ಮತ್ತೆ ನಮ್ಮ ಡೈರೆಕ್ಟ್ರು ಜಯಮ್ಮ ಅವರು ಹೇಳಿದ ಹಾಗೆ, ನಾನು ಈ ಒಂದು ಟೆಲಿಕಾಂ ಎಂಪ್ಲಾಯೀಸ್ ಹೌಸಿಂಗ್ ವೆಲ್ಫೇರ್ ಟ್ರಸ್ಟ್ನ ಇಪ್ಪತ್ತೊಂದು ನಾಲ್ಕು ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಮಾಡಿ ಒಂದು ಸಾಧ್ಯವಾದಷ್ಟು ಮಟ್ಟಿಗೆ ತುಂಬಾ ಕಮ್ಮಿ ಬೆಲೆಯಲ್ಲಿ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಸಿಗುವಂತ ಸೈಟ್ಗಳು ಮಾಡಿ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಇತ್ತು. ಅದಕ್ಕಿಂತ ಮುಂಚಿತವಾಗಿ ಈ ಸಭೆಗೆ ಬಂದಂತ ನಮ್ಮ ಟೆಲಿಕಾಂ ಎಂಪ್ಲಾಯೀಸ್ ಹೌಸಿಂಗ್ ವೆಲ್ಫೇರ್ ಟ್ರಸ್ಟಿನ ನಿರ್ದೇಶ ನಿರ್ದೇಶಕರಿಗೂ ಹಾಗೂ ಲೀಗಲ್ ಅಡ್ವೈಸರ್ಗಳಿಗೂ ಮತ್ತೆ ನಮ್ಮ ಡೆವಲಪರ್ಗಳಿಗೂ ಮತ್ತೆ ಏನು ತುಮಕೂರು, ಕುಣಿಗಲ್ಲು, ನೆಲಮಂಗ್ಲ ಮತ್ತೆ ಎಲ್ಲ ಕಡೆಯಿಂದಲೂ ಬಂದಂತ ಸ್ಟಾಫ್ ಇರ್ಬೋದು ಅಥವಾ ಆ, ಅಲ್ಲಿ ಡೆವಲಪರ್ಗಳಾಗಿರ್ಬೋದು ಅಥವಾ ಸರ್ಕಾರಿ ಸರ್ಕಾರಿ ಶಾಲೆಯ ಆ, ಶಿಕ್ಷಕರಾಗಿರ್ಬೋದು, ಶಿಕ್ಷಕಿಯರೇ ಆಗಿರ್ಬೋದು, ಎಲ್ರಿಗೂ ಕೂಡ ನಾನು ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಮತ್ತೆ ನಮ್ಮ ಆ, ಸಾಹಿತಿಗಳಾದ ಆ, ಹಂಗಾಗಿ ಈ ನಮ್ಮ ಒಂದು ಟ್ರಸ್ಟ್ ಬೆಳೆಯೋದಕ್ಕೆ ಕಾರಣ ಕಾರಣಕರ್ತರು ನಮ್ಮ ಮಾರ್ಕೆಟಿಂಗ್ ಟೀಮು. ಆ ಮಾರ್ಕೆಟಿಂಗ್ ಟೀಮು ನಮ್ಮಲ್ಲಿ, ಯಾಕಂದ್ರೆ ಒಬ್ಬರ ಕೈಲಿ ಸಾಧ್ಯ ಇಲ್ಲ ಅಂತ ನಾನು ಅವಾಗಲೇ ಹೇಳಿದ್ದೀನಿ. ನಮ್ಮಲ್ಲಿ ಏನು ತುಂಬಾ ಜಾಸ್ತಿಯಾಗಿ ನಮಗೆ ಬುಕಿಂಗ್ ಕೊಟ್ಟು ಒಳ್ಳೆ ಬಿಸ್ನೆಸ್ ಕೊಟ್ಟಂತ ಏನು ಮಾರ್ಕೆಟಿಂಗ್ ಟೀಮ್ ಇದೆಯೋ ಅವರು ಅವ್ರಿಗೂ ಕೂಡ ಒಂದು ಸನ್ಮಾನ, ಒಂದು ಅವ್ರಿಗೆ ನಮ್ಮ ಒಂದು ಸಣ್ಣ ಕಾಣಿಕೆ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಅದರಲ್ಲಿ ಮಧು ಮತ್ತೆ ಪ್ರವೀಣ್, ಮತ್ತೆ ಶ್ರೀನಿವಾಸ್, ವಿಜಯ್, ಉಮೇಶ್, ಆ, ಇವರಿಗೆಲ್ಲರಿಗೂ ಕೂಡ ಒಂದು ಸಣ್ಣ ಕಾಣಿಕೆಯನ್ನ ನಾವು ಕೊಡಬೇಕು ಅಂತ ತೀರ್ಮಾನ ಮಾಡಿ. ಮಧು ಎಲ್ಲಿದ್ದಾರೆ? ಮಧು ಅಂಡ್ ಪ್ರವೀಣ್ ಇಲ್ಲ. ಶ್ರೀನಿವಾಸ್, ದಯವಿಟ್ಟು ಬನ್ನಿ. ಇಬ್ರು ಇಬ್ರು ಬನ್ನಿ.